ನಾನಿವತ್ತು ನಿಮ್ಗೊಂದು ಗಿಡ ತೋರಿಸ್ತೀನಿ. ಈ ಗಿಡನ ಏನಾದರೂ ನಿಮ್ಮ ಮನೆ ಮುಂದೆ ಬೆಳ್ಕೊಂಡ್ರೆ ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಂತೇಳಿ ಅರ್ಥ. ಏನಕ್ಕೆ ಅಂದರೆ ಫಸ್ಟು ಇದ್ರ ಹೆಸರು ಬಂದು ಚಕ್ರಮುನಿ ಸೊಪ್ಪು ಅಂತ ಹೇಳಿ ಕರೀತಾರೆ, ಮತ್ತು ಇದನ್ನು protein ಸೊಪ್ಪು ಅಂತ ಕರೀತಾರೆ, ಮತ್ತು ಇನ್ನೊಂದು ಹೆಸರಿದೆ ಎಲ್ಲ ತರಕಾರಿಗಳ ರಾಜ ಅಂತ ಕರೀತಾರೆ. ಏನಕ್ಕೆ ಆ ಥರ ಕರೀತಾರೆ ಅಂತ ಅಂದರೆ ಎಲ್ಲ ತರಕಾರಿ ಎಲ್ಲ ಹಣ್ಣುಗಳಲ್ಲಿ ಯಾವ್ಯಾವ ವಿಟಮಿನ್ಸು ಪ್ರೋಟೀನ್ಸ್ ಎಲ್ಲ ಸಿಗುತ್ತೆ ಅದನ್ನು ತಿಂದರೆ ಅದೆಲ್ಲ ಇದೊಂದು ಸೊಪ್ಪನ್ನ ತಿಂದರೆ ಸಿಗುತ್ತೆ. ಅದಕ್ಕೋಸ್ಕರ ಇದನ್ನು ಎಲ್ಲ ತರಕಾರಿಗಳ ರಾಜ ಮತ್ತು protein ಸೊಪ್ಪು ಅಂತ ಹೇಳಿ ಕರೀತಾರೆ. ಈ ಸೊಪ್ಪನ್ನು ತಿನ್ನೋದ್ರಿಂದ ನಮ್ಮ ಬಾಡಿಗೆ ಏನೇನೆಲ್ಲ ಸಿಗುತ್ತೆ ಅಂದರೆ ಮೊದಲನೇದು protein ಸಿಗುತ್ತೆ. protein ತುಂಬ ಹೆಚ್ಚಾಗಿರೋದ್ರಿಂದ ರಕ್ತ ಶುದ್ಧಿ ಮಾಡೋದಕ್ಕೆ ಮತ್ತು ರಕ್ತನ ಉತ್ಪತ್ತಿ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಇದರಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ ಮಲಬದ್ಧತೆನ ತಡೆಯೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುತ್ತೆ. Vitamin ಎ ಇರೋದ್ರಿಂದ ಕಣ್ಣಿಗೆ ತುಂಬ ಒಳ್ಳೆಯದು. ಮತ್ತು ಕಣ್ಣಿನ ಊತ ಮತ್ತು ಕಣ್ಣು ಉರಿ ಬಂದರೆ ಈ ಸೊಪ್ಪನ್ನು ತಗೊಂಡು ಅರೆದ್ಬಿಟ್ಟು ಅಥವಾ ರುಬ್ಕೊಂಡು ಅದ್ರ ಸುತ್ತಲೂ ಒಂದು ವಾರ ಹಚ್ತಾ ಬಂದರೆ ನಿಮ್ಮ ಕಣ್ಣುರಿ ಮತ್ತು ಕಣ್ಣೂತ ಎರಡೂ ಕೂಡ ಕಮ್ಮಿ ಆಗುತ್ತೆ. ಈ ಸೊಪ್ಪಲ್ಲಿ ಬಾಳೆಹಣ್ಣಿಗಿಂತಲೂ ಮತ್ತು ಸೋಯಾಬೀನ್ಸ್ಗಿಂತಲೂ ಅತಿ ಹೆಚ್ಚು protein ಇರುತ್ತೆ. ಅದಕ್ಕೋಸ್ಕರ ಇದನ್ನು protein ಗಿಡ ಅಂತೇಳಿ ಕರೀತಾರೆ. ನಮ್ಮ ದೇಹದಲ್ಲಿ ಬ್ಲಡ್ ತುಂಬ ಕಮ್ಮಿ ಇದೆ, ಬಾಡಿ ವೀಕ್ ಆಗ್ತಾ ಬರ್ತಾ ಇದೆ, ಮತ್ತು ತಲೆ ಸುತ್ತು ಬರ್ತಾ ಇದೆ, ರೋಗ ನಿರೋಧಕ ಶಕ್ತಿ ತುಂಬ ಕಮ್ಮಿ ಇದೆ ಅಂತ ಅನ್ನೋರು ಈ ಸೊಪ್ಪನ್ನ ಒಂದು ತಿಂಗಳು ತನಕ ತಿನ್ಕೋತಾ ಬಂದರೆ ನಿಮ್ಮ ಬಾಡಿನಲ್ಲಿ ಆಟೋಮೆಟಿಕ್ಕಾಗಿ ನಿಮಗೆ ಬ್ಲಡ್ ಇನ್ಕ್ರೀಸ್ ಆಗ್ತಾ ಇರುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಇರುತ್ತೆ. ಬಾಯಲ್ಲಿ ಗುಳ್ಳೆ ಆಗಿದೆ ಮತ್ತು ಚರ್ಮದಲ್ಲೆಲ್ಲ ಅಲರ್ಜಿ ಥರ ಆಗಿದೆ ಅಂತ ಅನ್ನೋರು ಈ ಸೊಪ್ಪನ್ನು ತಿನ್ನೋದ್ರಿಂದ ಎಲ್ಲ ವಾಸಿ ಆಗುತ್ತೆ. ನಮ್ಮ ದೇಹದಲ್ಲಿ ವಿಷಕಾರಿ ಅಂಶ ಏನಾದರೂ ಇದ್ದರೆ ಅದನ್ನು ಕೂಡ ಹೊರ ಹಾಕೋದಕ್ಕೆ ಈ ಸೊಪ್ಪು ಹೆಲ್ಪ್ ಮಾಡುತ್ತೆ. ಈ ಸೊಪ್ಪನ್ನು ಒಂಥರ ALL IN ONE ಸೊಪ್ಪು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಹಣ್ಣು, ತರಕಾರಿ, ಸೊಪ್ಪು ಎಲ್ಲದರಲ್ಲೂ ಸಿಗೋವಂಥ ಪ್ರೋಟೀನ್ಸು, ವಿಟಮಿನ್ಸು, minerals ಎಲ್ಲ ಕೂಡ ಇದೊಂದು ಸೊಪ್ಪಲ್ಲೇ ಸಿಗುತ್ತೆ. ಈ ಸೊಪ್ಪನ್ನ ಯಾವ್ಯಾವ ರೀತಿ ಯೂಸ್ ಮಾಡ್ಬೋದು ಅಂದರೆ ಸಾಂಬಾರಿಗೆ ಹಾಕ್ಬೋದು, ಮತ್ತು ಇದನ್ನು ಒಗ್ಗರಣೆಗೆ ಕರ್ಬೇವಿನ ಸೊಪ್ಪಿನ ಜೊತೇಲಿ ಹಾಕ್ಬೋದು, ಮತ್ತು ಇದಕ್ಕೇ ಈ ಸೊಪ್ಪಿಂದೇ ಸಪ್ರೇಟ್ ಕೋಸಂಬರಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮೊಟ್ಟೆ ಮತ್ತು ಈ ಸೊಪ್ಪನ್ನ ಎರಡನ್ನೂ ಹುರಿದು ತಿಂದರೆ ತುಂಬ ಒಳ್ಳೆಯದು. ಈ ರೀತಿಯೂ ಕೂಡ ಮಾಡಿ ತಿನ್ಬೋದು. ಇದನ್ನು ಡೈರೆಕ್ಟಾಗೂ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಣಗಿಸಿ ಪೌಡರ್ ರೀತಿನಲ್ಲಿ ಮಾಡಿ ಡೈಲಿ ಬೆಳಗ್ಗೆ ಒಂದು ಗ್ಲಾಸ್ ಬಿಸಿನೀರಿಗೆ ಆ ಪೌಡರ್ನ ಹಾಕಿ ಕುಡಿದ್ರೂ ಕೂಡ ಒಳ್ಳೆಯದು. ಈ ಗಿಡ ಬೆಳೆಯೋದು ಅಷ್ಟೇನು ಕಷ್ಟ ಇಲ್ಲ. ನೀವು ಯಾವ ರೀತಿ ಗುಲಾಬಿ ಗಿಡನ ಕಟ್ ಮಾಡಿಬಿಟ್ಟು ಭೂಮಿ ಮೇಲೆ ಯಾವ ರೀತಿ ನೆಡ್ತೀರೋ ಅದೇ ರೀತಿ ಇದನ್ನು ಮುರಿದು ಭೂಮಿ ಮೇಲೆ ನೆಟ್ಟರೆ ಸಾಕು, ಅದರಷ್ಟಕ್ಕೆ ಅದು ಬೆಳ್ಕೊಂಡು ಹೋಗುತ್ತೆ. ಆದರೆ ಇದಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರನ ಹಾಕಬೇಡಿ. ಸಾವಯವ ಗೊಬ್ಬರ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಇದು ಇದರಷ್ಟಿಗೆ ಇದು ಬೆಳ್ಕೊಂಡು ಹೋಗುತ್ತೆ. ನಾನು ಇಷ್ಟು minerals, ನ್ಯೂಟ್ರಿಯೆಂಟ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳಿದ್ನಲ್ಲ, ಅದೆಲ್ಲ ಕೂಡ ನಾಶ ಆಗಿಬಿಡುತ್ತೆ ಅಷ್ಟೇ, ಏನು ಸಿಗಲ್ಲ ರಾಸಾಯನಿಕ ಗೊಬ್ಬರ ಹಾಕ್ಬಿಟ್ರೆ. ನಮ್ಮ ಮನೆಯಲ್ಲಿ ಈ ಗಿಡನ ತೋಟದ ಬದುಗಳ ಮೇಲೆ ಒಂದೊಂದು ಕಡ್ಡಿನ ನೆಟ್ಬಿಟ್ಟು ಬೆಳೆಸಿದ್ದೀವಿ. ಈ ಚಕ್ರಮುನಿ ಸೊಪ್ಪಿನ ಬಗ್ಗೆ ನನಗೆಷ್ಟು ಮಾಹಿತಿ ಗೊತ್ತೋ ಅಷ್ಟನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಗಿಡಗಳ ಬಗ್ಗೆ ಮಾಹಿತಿ ಬೇಕಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thanks for watching.